ಈಗ ದೀಪ ಬೆಳಗ್ಸಕ್ಕೆ ನಾನು ಪೊಲೀಸ್ ಮಹಾನಿರ್ದೇಶಕರನ್ನ ವೇದಿಕೆ ಮೇಲೆ ಕರಿತಾ ಇದ್ದೀನಿ. ನಮ್ಮ Managing Editor Rahul Chaudhary ಅವರು ಅಂಡ್ ವೆರಿ ಇಂಪಾರ್ಟೆಂಟ್ಲಿ ನಮ್ಮ ಹೋಮ್ ಮಿನಿಸ್ಟರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. Sir please come sir,
ಜಾತಿ ಮತಭೇದ ಮರೆತು ಎಲ್ಲ ಜನರ ಜೊತೆಗೆ ಬೆರೆತು ಶಿಸ್ತಿನಿಂದ ಗಸ್ತು ತಿರುಗೋ ಕಾಯಕ, ಗತ್ತಿನಿಂದ ನ್ಯಾಯ ಕಾಯೋ ಆರಕ್ಷಕರಿಗೆ.
first class ಬನ್ನಿ ಸರ್ ಪ್ಲೀಸ್. ಎಸ್, ಈಗ ಗೌರವ ಸಮರ್ಪಣೆ ನಮ್ಮ Rahul Chaudhary ಅವರು ಅವರಿಗೆ ಗೌರವವನ್ನು ನೀಡ್ತಾರೆ.
ಜಾತಿ ಮತಭೇದ ಮರೆತು ಎಲ್ಲ ಜನರ ಜೊತೆಗೆ ಬೆರೆತು ಶಿಸ್ತಿನಿಂದ
ಎಸ್, ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹೋಮ್ ಮಿನಿಸ್ಟರ್ ಮಾತಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎಸ್, Rahul Chaudhary ಅವರಿಂದ ಗೌರವ ಸಮರ್ಪಣೆ.
ಗತ್ತಿನಿಂದ ನ್ಯಾಯ ಕಾಯೋ ಆರಕ್ಷಕರಿಗೆ. ಖಾಕಿ ಧರಿಸಿ ನಿಂತರೆ ನಿಮ್ಮ ಸೇವಕ.
ಎಸ್, ನಮ್ಮ ಗೃಹ ಸಚಿವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು. ಎಸ್ ಸರ್, ಇಲ್ಲ ಸರ್, ಆಮೇಲೆ ಲಾಸ್ಟಿಗೂ ಇರುತ್ತೆ.
ಎಲ್ಲರಿಗೂ ನಮಸ್ಕಾರ.
ಪ್ರಪ್ರಥಮವಾಗಿ ಟಿ ವಿ ನೈನ್ ಸಂಸ್ಥೆಯವರಿಗೆ ನಮ್ಮ ಇಡೀ ಪೊಲೀಸ್ ಇಲಾಖೆಯ ವತಿಯಿಂದ ದೂರದ ಯಾವುದೋ ಒಂದು ಹಳ್ಳಿಯಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ನಲ್ಲಿರುವ ಕಾನ್ಸ್ಟೇಬಲ್ಲಿಂದ ಹಿಡಿದು ಡಿ ಜಿವರೆಗೂ ನಾನು ತಮಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ನನಗೆ ಇದು ಮೂರನೇ ಬಾರಿ ನಾನು ಈ ರಾಜ್ಯದ ಗೃಹ ಸಚಿವನಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಎಷ್ಟು ಹೆಮ್ಮೆ ಇದೆ ನನಗೆ ಅಂತ ಹೇಳಿದರೆ, Karnataka Police ಇಡೀ ದೇಶದಲ್ಲಿ ಗಮನವನ್ನು ಸೆಳೀತಕ್ಕಂಥ ಪೊಲೀಸ್ ಆಗಿದೆ ಅಂದರೆ ಬಹುಶಃ ಪ್ರತಿಯೊಬ್ಬ ಕನ್ನಡಿಗನಿಗೂ ಕೂಡ ಸಂತೋಷ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಸಾಮಾನ್ಯವಾಗಿ ಪೊಲೀಸ್ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಬೇರೊಂದು ಭಾವನೆಯನ್ನೇ ಬರುವಂಥ ರೀತಿಯಲ್ಲಿ ಅನೇಕ ವರ್ಷಗಳಿಂದ ಪೊಲೀಸ್ ಇಲಾಖೆ ಪ್ರಾರಂಭ ಆಗಿದ್ದಾಗಿಂದನೂ ಇಲ್ಲಿವರೆಗೂ ಅದೇ ಹೆಸರು ಉಳಿದೋಗ್ಬಿಟ್ಟಿದೆ. ಕಾರಣ ಗೊತ್ತಿದೆ ತಮಗೆಲ್ಲ. ಕಾನೂನನ್ನು ರಕ್ಷಣೆ ಮಾಡಬೇಕು, ಪ್ರತಿಯೊಬ್ಬನ ಆಸ್ತಿಗಳನ್ನು ರಕ್ಷಣೆ ಮಾಡಬೇಕು, ರಾಜ್ಯದಲ್ಲಿ ಶಾಂತಿ ಇರಬೇಕು, ಸಮಾಜದಲ್ಲಿ ಶಾಂತಿ ಇರಬೇಕು. ಇಂತಹ ಅತಿ ದೊಡ್ಡ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಯಾವುದೇ ಪರಗಳನ್ನು ವಿರೋಧಗಳನ್ನು ನೋಡದೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅನೇಕ ರೀತಿಯಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಅವರು ಕ್ರಮಗಳನ್ನು ತಗೋಬೇಕಾಗ್ತದೆ. ಸ್ವಾಭಾವಿಕವಾಗಿ ಅಂಥ ಸಂದರ್ಭದಲ್ಲಿ ಒಂದಿಷ್ಟು ನೋವಾಗೋದು ಸಹಜ, ತೊಂದರೆ ಆಗೋದು ಸಹಜ. ಅದಕ್ಕಾಗಿ ಪೊಲೀಸನ್ನು ಎಲ್ಲೋ ಒಂದು ಕಡೆ ಬೇರೆ ಒಂದು ಅರ್ಥದಲ್ಲಿ ನಾವೆಲ್ಲ ಇಟ್ಟಿದ್ದೇವೆ. ನಾನು ಮೊದಲನೇ ಬಾರಿ ಸಚಿವನಾದಾಗ ನಮ್ಮ ಕೆಲವು ಹಿರಿಯ ಅಧಿಕಾರಿಗಳನ್ನು ನನ್ನ ಜೊತೆಯಲ್ಲಿ ಜರ್ಮನಿಗೆ ಕರ್ಕೊಂಡು ಹೋದೆ. ಅಲ್ಲಿ German police is supposed to be one of the best police in Europe. ಜನಸ್ನೇಹಿ police.
ಫ್ರೆಂಡ್ಲಿ ಪೊಲೀಸ್ ಅಂತ ಕರೀತಾರೆ. ನಮಗೆ ಭಾಳ ಆಶ್ಚರ್ಯ ಆಯಿತು. ಯಾಕಾಯಿತು ಅಂತ ಹೇಳಿದರೆ, ಅವರು ಯಾವ ರೀತಿ ಜನಸಮುದಾಯದ ಜೊತೆಯಲ್ಲಿ ನಡ್ಕೊಳ್ತಾರೆ ಅದನ್ನು ನೋಡಿದಾಗ ಭಾಳ ಆಶ್ಚರ್ಯ ಆಯಿತು. ನಾನು ಅವರಿಗೆ ಕೇಳಿದೆ, ನಾನು ನಿಮಗೆ ಇಷ್ಟೊಂದು ಜನಸ್ನೇಹಿ ಇದ್ದೀರಿ, ಕಾನೂನು ವ್ಯವಸ್ಥೆಯನ್ನು ಕಾಪಾಡುವಾಗ ಕಷ್ಟ ಆಗೋದಿಲ್ವಾ ಅಂತ. ಅವರು ಅದಕ್ಕೆ ಉತ್ತರ ಕೊಟ್ಟರು ಚೆನ್ನಾಗಿ. ಯಾರು ಮುಂದೆ ಇರ್ತಾರೆ ಪೊಲೀಸ್ ಅಂತ ಕಾಣಿಸ್ಕೊಳ್ತಾರೆ, ಆ ಜನ ಭಾಳ ಜನಸ್ನೇಹಿಯಾಗಿರ್ತಾರೆ. ಕಾನೂನನ್ನು ರಕ್ಷಣೆ ಮಾಡೋರು ಎರಡನೇ ಲೇಯರಲ್ಲಿರ್ತಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಕಾನೂನು ರಕ್ಷಣೆ ಮಾಡಬೇಕು ಅನ್ನೋರು ಮೂರನೇ ಲೇಯರ್ನಲ್ಲಿರ್ತಾರೆ. ಅವ್ರು ಯಾರೂ ಮುಂದೆ ಬರೋದಿಲ್ಲ, ಮುಂದೆ ಕಾಣಿಸೋದು ನಿಮಗೆ ಜನಸ್ನೇಹಿ, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ. ಈ ಸ್ಟೇಜಿಗೆ ನಾವು ಬರಬೇಕಾದ್ರೆ ನಲ್ವತ್ತು ವರ್ಷ ತಗೊಂಡಿದೆ ಅಂತ ಹೇಳಿದರು.
ಹ್ಮ್ ಅದು important.
German police was one of the worst police in Europe during Second World War. ತಮ್ಗೆ ಗೊತ್ತಿದೆ, ಗಸ್ಟಾಪೋ, ಎಸ್ ಎಸ್ಸು ಅವೆಲ್ಲ ಹಿಟ್ಲರ್ ಅವರು ಯಾವ ರೀತಿ ಯೂಸ್ ಮಾಡ್ತಾ ಇದ್ರು ಅಂತೇಳಿ. ಅಲ್ಲಿಂದ ನಾವು ಜನಸ್ನೇಹಿ ಮತ್ತು ಒಳ್ಳೆಯ ಪೊಲೀಸ್ ಆಗೋದಕ್ಕೆ ನಲ್ವತ್ತು ವರ್ಷ ತಗೊಂಡಿದೆ. ಸೊ ನಾನು ಅಲ್ಲಿಂದ ಬಂದ ಮೇಲೆ ನಾನು ನಮ್ಮ ಅಧಿಕಾರಿಗಳಿಗೆ, ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಹೇಳಿದೆ, ನೋಡಿ ನಾವ್ಯಾಕೆ ಹಿಂಗೆ ಮಾಡ್ಕೋಬಾರ್ದು, ಜನಸ್ನೇಹಿ ಆಗೋದಕ್ಕೆ ನಮಗೇನು ಕಷ್ಟ ಇದೆ, ಹಾಗಂತೇಳಿ ನೀವು ಕಾನೂನನ್ನು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಡಿ ಅಂತ ಯಾರೂ ಹೇಳೋದಿಲ್ಲ ಅಂತ ಹೇಳಿದಾಗ ಅವರೆಲ್ಲ ಒಪ್ಪಿಕೊಂಡು ಅನೇಕ ಬದಲಾವಣೆಗಳನ್ನು ನಮ್ಮ ಇಲಾಖೆಯಲ್ಲಿ ತಂದಿದ್ದೇವೆ. ಇವತ್ತು ಇಡೀ ದೇಶದಲ್ಲಿ ಹೈದರಾಬಾದಿನ ಒಂದು ಸಂಸ್ಥೆ, ಹೈದರಾಬಾದ್ ಯೂನಿವರ್ಸಿಟಿ, ಅವರೊಂದು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯಲ್ಲಿ Karnataka police is number one in the country in terms of protecting the law in the state. ಅದಕ್ಕಾಗಿ ನಾನು ಹೇಳಿದೆ, ನನಗೆ ಹೆಮ್ಮೆ ಇದೆ ನಮ್ಮ ಪೊಲೀಸ್ ಇಲಾಖೆಯನ್ನು ನಾನು ನಡೆಸೋದಕ್ಕೆ ಅಂತಕ್ಕಂಥ ಮಾತನ್ನು ಭಾಳ ಸಾರಿ ಹೇಳಿದ್ದೇನೆ. ನನಗೆ ಭಾಳ ಸಂತೋಷನೂ ಇದೆ. ತಾವು ಇವತ್ತು ಅವರ ಕೆಲಸಗಳನ್ನು ಗುರುತಿಸಿದ್ದೀರಿ, ಹದಿಮೂರು ಜನರಿಗೆ ಪ್ರ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀರಿ.
ಅದರಲ್ಲಿ ಮಹಿಳೆಯರಿದ್ದಾರೆ. ನಮ್ಮಲ್ಲಿ ಮಹಿಳಾ ಪೊಲೀಸ್ ಏನಿದೆ ಅದು ಈಗ ಇಪ್ಪತ್ತು ಪರ್ಸೆಂಟ್ ಇರ್ಬೋದು. ನಾವು ಇನ್ನೂ ಹೆಚ್ಚು ಮಾಡಬೇಕು ಅಂತ ಹೊರಟಿದ್ದೇವೆ. ಯಾಕೆಂದರೆ ಸಮಾಜದಲ್ಲಿ ಜನಸಂಖ್ಯೆ ಐವತ್ತು ಭಾಗ ಮಹಿಳೆಯರಿದ್ದಾರೆ. ನಾವು ಇಲ್ಲಿ ಅನೇಕ ಸಂದರ್ಭದಲ್ಲಿ ಭಾಳ ತೊಂದರೆಗೆ ಸಿಗಾಕ್ಕೊಳ್ತಾರೆ ನಮ್ಮವರು. ಮಹಿಳಾ ಮಹಿಳೆಯರನ್ನು ಈ ಪ್ರತಿಭಟನೆಗಳಾಗುವಂಥ ಸಂದರ್ಭದಲ್ಲಿ ಅಥವಾ ಅವರನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಮಹಿಳೆಯರ ಅಗತ್ಯತೆ ಇದೆ ಅಂತೇಳಿ, ಅದಕ್ಕಾಗಿ ಅದನ್ನು ಕೂಡ ನಾವು ಹೆಚ್ಚು ಮಾಡ್ತಕ್ಕಂಥ ಕೆಲವೇ ಸ್ಟೇಟ್ಗಳಲ್ಲಿ ನಮ್ಮದು ಕೂಡ ಒಂದು ಅಂತ ಅಂತಕ್ಕಂಥದ್ದು. ಅದನ್ನು ತಾವು ಗುರುತಿಸಿದ್ದೀರಿ, ಅವರಿಗೆ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥದ್ದು. ಆಮೇಲೆ ಶ್ವಾನಗಳನ್ನು ಗುರುತಿಸಿ ಕೊಡ್ತಾ ಇದ್ದೀರಿ. ಆಶ್ಚರ್ಯ ಅಂತಂತಂದರೆ ಅವು ಯಾವ ಯಾರು ನಿಮ್ಮ ಪ್ರಶಸ್ತಿ ಕೇಳ್ತಾರರು? ಎಷ್ಟು ಪ್ರಾಮಾಣಿಕವಾಗಿ ಅವ್ರ ಕೆಲಸಗಳನ್ನು ನಾವು ಮಾಡುತ್ತವೆ, ಅವರಿಗೂ ನೀವು ಪ್ರಶಸ್ತಿ ಕೊಡ್ತಾ ಇದ್ದೀರಿ. ಅದು ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ.